ನೀವು ಎಷ್ಟು ವರ್ಷದಿಂದ ಬಲೆಗೆ ಬರ್ತಿದ್ದೀರಾ?
ನಾವು ಸಾಧಾರಣ 15-20 ವರ್ಷದಿಂದ ಬರ್ತಾವ್ರೆ.
20 ವರ್ಷದಿಂದ ಬಲೆಗೆ ಬರ್ತಿದ್ದೀರಿ.
ಬಲೆ ಬರ್ತಾ ಇದ್ರೆ. ಹಾಂ, ಅಡ್ಡಿಲ್ಲ, ಒನ್ ಟೈಮ್ದಲ್ಲಿ ಅಡ್ಡಿಲ್ಲ, ಒನ್ ಟೈಮ್ದಲ್ಲಿ ಸ್ವಲ್ಪ ಕಡಿಮೆ ಬೀಳ್ತದೆ.
ಹೇಗೆ ಅಡ್ಡಿಲ್ವಾ ಬಲೆ? ಹೌದಾ?
ಹೌದು,
ಒಂದು ಮೀನ್ ಬೀಳದೆ ಇದ್ದದ್ದು ಉಂಟಾ ಯಾವಾಗಾದ್ರೂ?
ಬೀಳದೆ ಇರ್ತದೆ, ಅದೇ ಭಾಳ ದಿವಸ ಇರ್ತದೆ.
ಹಾ
ಅದು ಹಂಗಾಮಿ ಬಿದ್ದರೆ ಬಿತ್ತು, ಇಲ್ದಿರಿಲ್ಲ, ಹಿಂಗೆ ಬೀಳ್ದಿರಿಲ್ಲ ಆ ಥರ.
ಹಾ, ಬಿದ್ರು ಬಿತ್ತು, ಬೀಳ್ದಿರಿಲ್ಲ ಆ ತರ. ಹಾ ಹಾ, ಇವತ್ತು ಅಡ್ಡಿಲ್ವಾ ಮೀನ್? ಅಡ್ಡಿಲ್ಲ ಇವತ್ತ?
ಹಾಂ, ಇವತ್ತು ಅಡ್ಡಿಲ್ಲ, ಇವತ್ತು ಅಡ್ಡಿಲ್ಲ.
ಅಡ್ಡಿಲ್ಲ ಅಂತ ಇಲ್ಲಿ ನೋಡಿ ಕಟ್ ಮಾಡ್ತಾ ಇದ್ದಾನೆ ಅವನು. ಆಯ್ತು, ಒಂದ್ ಎರಡಿದೆ, ಒಂದೊಂದೇ ಹೊಡೆತಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದಾನೆ. ಅದು ಡೇಂಜರಾ ಮುಳ್ಳು? ಮುಳ್ಳು ಡೇಂಜರ್. ಒಬ್ಬರ ನೀನು ಕಟ್ ಮಾಡು ಫೋರ್ಸ್ನಾಗೆ ಇದ್ಯಾವ ನಮ್ಮನೆ ಮರ ಬಾಡ್ಗುಡು ಕಟ್ ಮಾಡಾಕಲ್ಲ. ಲಾಸ್ಟ್ ಲಾಸ್ಟ್ ತೊರ್ಕಿ ಮರಿ. ನಮಸ್ಕಾರ ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಮತ್ತೊಮ್ಮೆ ನಮ್ಮೂರಿನ ಸಮುದ್ರ ತೀರಕ್ಕೆ ಬಂದಿದ್ದೀನಿ. ಇಲ್ಲಿ ಮತ್ತೊಮ್ಮೆ ಬಲೆ ಡೈಲಿ ಬಿಡ್ತಾ ಇರ್ತಾರೆ. ಇವತ್ತು ಬಲೆಯಲ್ಲಿ ಒಳ್ಳೆ ಮೀನು ಬಿದ್ದಿದೆ ಅಂತ ಹೇಳಿದ್ರು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನಿಮಗೂ ತೋರಿಸ್ತೀನಿ, ಬನ್ನಿ ಹಾಗಾದ್ರೆ ನಾವು ಹೋಗುವ. ಇಲ್ಲಿ ನೋಡಿ, ಬಲೆ ಒಳ್ಳೆ ಮೀನು ಬಿದ್ದಿದೆ.
ಮಿಡುಕ್ತದ ಮಿಡುಕ್ತದ ಕಣ.
ಆಯ್ತು, ಅಲ್ಲಿ ಬಲೆ ಹತ್ರ ತೋರಿಸ್ತೀನಿ ನೋಡಿ. ಬಲೆಯಲ್ಲಿ ದೋಣಿಯಲ್ಲಿ ಇದೆ ನೋಡಿ, ಇಂಡಿ ಬಲೆ ತಕ ಬರ್ತಾ ಇದ್ದಾರೆ. ನಮಸ್ಕಾರ. ಹಾ, ಒಂದು ತೊರ್ಕೆ ಬಿದ್ದಿದೆ ನೋಡಿ. ತೊರ್ಕೆ ಎಷ್ಟು ದೊಡ್ಡ ತೊರ್ಕೆ ಇವತ್ತು ಈ ವರ್ಷ ಫಸ್ಟ್ ನೋಡಿದ್ದಂದ್ರೆ ಇದೆ ನೋಡಿ. ನೋಡಿ, ಅದನ್ನ ಜೀವ ಉಳಿಸಕ್ ಹೋಗ್ತಾವ್ರ ಪಾಪ. ಹಾ, ಜೀವ ಉಳಿಸಕ್ ಹೋಗ್ತಾವ್ರೆ. ಇಲ್ಗಡೆ ಆದ್ರೆ ಎಳವು ಕತ್ತದ ಮರ, ಅಲ್ಗಡೆ ಆ ಬಲಿಯಾಗ ನಿನ್ನ ಮೀನ್ ಬಿದ್ಕೊಂಡು ಅವ್ರ ಪರಿಸ್ಥಿತಿ ಕಂಡ್ರೆ. ಹಾ ಹಾ ಹಾ, ಸರಿ ವಿಡಿಯೋ ಮಾಡೋದು ನೋಡ್ದ. ತೊರ್ಕೆ ತೊರ್ಕೆ ಇಲ್ಗಡೆ ತೊರ್ಕಿ ಮರಿ ಬರ್ತದ ಮರ, ಅಲ್ಗಡೆ ತೊರ್ಕಿ ಮರಿನೂ ಇರುದು. ಎಲ್ಲೆಲ್ಲ ಹೋಗಬೇಡ.
ಎಲ್ಲಿ ಬಿಡ್ತೆ, ಎಲ್ಲಿ ಬಿಡ್ತೆ?
ಹಾ, ನನ್ನ ಮಕ್ಕಳು ನಮಗೆಲ್ಲ ಹರಿಸ್ತಾರೆ. ಹಾ, ಅಲ್ಲೋ ತೋರ್ಸ್ನಾ ತೊರ್ಕಿ ತೋರ್ಸ್ದೆ. ಹಾ, ಬಂತು ಬಂತು, ನೀರ್ ಬಂತು, ನೀರ್ ಬಂತು, ನೀರ್ ಬಂತ. ಚಟ್ಲಿ ಎಲ್ಲ ಸರಿ ಅಕ್ಕ್ಯ ನೋಡಿ. ಮಾಜು ಪಾಪ್ಲೇಟ್ ನೋಡಿ, ಈ ಕಡೆ ಒಂದ್ ಬದಿಗೆ ಒಟ್ಟು ಮಾಡ್ತಾ ಇದ್ದಾರೆ. ಒಳ್ಳೆ ಮೀನ್ ಬಿದ್ದಿದೆ ಇವತ್ತು.
ಮೀನು ಒಳ್ಳೆ ಬಿದ್ದಿದೆ. ಇಲ್ಲಿ ನೋಡಿ, ಇಲ್ಲೊಂದು ಮೀನು ತೋರಿಸ್ತೀನಿ ನೋಡಿ. ಅಲ್ಲ, ನಿಮಗೆ ಕೊಡ್ತೀನಿ ಅಡ್ಡಿಲ್ಲ.
ಅದು ತೋರ್ಸು ನಮ್ಗೆ ಬೇಕು.
ಇಲ್ಲಿ ನೋಡಿ, ಇದು 1-1.5 ತಾಸು ಆದ್ರೂ ಸಾಯೋದಿಲ್ಲ. ಸಮುದ್ರದಿಂದ 1-1.5 ತಾಸು ಇದ್ರೂ ಸಾಯೋದಿಲ್ಲ ಭೂಮಿ ಮೇಲೆ ಇದು. ನೋಡಿ, ಇವ್ರು ತಗೊಂಡು ಹೋಗ್ತಾರಂತೆ. ನೋಡಿ, ಇವರೊಬ್ರು 20 ರೂಪಾಯಿ ಜಡಿ, 40 ರೂಪಾಯಿಂದು ಜಳ್ಳಿ, ಕೊಂಬು ಮುರುವಂಗಿಲ್ಲ ಅದು. ಅಡ್ಡಿಲ್ಲ, ಒಳ್ಳೆ ಮೀನು ಬಿದ್ದಿದೆ. ಕೊಡವಿನೂ ಸ್ವಲ್ಪ ಇದೆ ಇದ್ರಲ್ಲಿ. ಅದರ ತೊರ್ಕೆ ಜಾಸ್ತಿ ಇದೆ. ಮತ್ತೊಮ್ಮೆ ತೊರ್ಕೆನ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲೊಂದು ಪಾಪ್ಲೇಟ್ ಇದೆ ನೋಡಿ. ನೋಡಿ ಪಾಪ್ಲೇಟ್. ಗಾಳಕ್ಕೆ ಹೋಗುದಾರೆ ಬೋಂಡಾಸ್ ಇದನ್ನು ನೋಡಿ. ಬೋಂಡಾಸ್ ಬೋಂಡಾಸ್ ಬೋಂಡಾಸ್, ಗಾಳಕ್ಕೆ ಹೋಗುದಾರೆ ಬೋಂಡಾಸ್ ಇದೆ ನೋಡಿ. ಬಾ ಪಾಪ್ಲೇಟ್ ಎಕ್ ತೋರ್ಸ್. ನೋಡಿ, ತೊರ್ಕೆ ಇದೆ, ತೊರ್ಕೆ ಇದೆ, ಜಾಗ್ರತೆ ಇರ್ಲಿ.
ಏ ನೀರ್ ಬತ್ತ, ನೀರು ಅಲ್ಲ ಇಲ್ಲಿ ಬಿಟ್ಟಿದ್ರು.
ಹಾ, ಈಗ ಬರು ನೀರು ಇದು. ಅಲ್ಲೊಂದು ವೈಟ್ ಅದೆಲೆ ಅಣ್ಣ, ಅಲ್ಲೊಂದು ವೈಟ್ ಅಂತ ನೋಡಿ, ತುಂಬ್ತಾ ಇರ್ತಾರೆ ನೋಡಿ. ಇಲ್ಲಿ ಈಗೇನು ಹಿಂಡಿ ಬಲೆ ಹಾಕಂತ್ರಲ್ಲ, ಆ ಹಿಂಡಿ ಬಲೆನ ಇಲ್ಲಿ ತಂದು ತೊಳ್ಕೊಂಡು ಹೋಗ್ತಾರೆ ನೋಡಿ. ನೋಡಿ ಇಲ್ಲಿ ನೋಡಿ, ಏನಿ ತಗೋ ಬರುದು. ಹಾ ಹಾ, ಅಕ್ಕ ಅಕ್ಕ ನೋಡಿ, ಈಗ ಬರುದು, ಈಗ ಬರ್ತಾ ಬರ್ತಾ ಇದೆ ನೋಡಿ.
ಹಾಕ ಹಾಕ.
ಎಲ್ಲಿ? ಅಲ್ಲಿ ಹೋಲಿಲ್ಲ, ಅಲ್ಲಿ ಹೋಲಿಲ್ಲ, ಬಲಿ ಬಿಡ್ಲಿಲ್ಲ. ಹಾ, ಅಯ್ಯ ಅಯ್ಯ, ಇಲ್ಲಿ ಕಾಣ್ ಹೊಡ್ದಾನೆ, ಅತಿ ಹೊಡ್ದಾನೆ. ಇದು ಮತ್ತೆ ಮುಂದಾದ್ರೆ ನಂಗೆ ಗತಿ ಇಲ್ಲ. ಇಲ್ಲಿ ಕಣ. ಚಪ್ಪಲ್ ಚಪ್ಪಲ್ ಚಪ್ಪಲ್. ಪಾಪ ಒಳ್ಳೆ ಗೇಮ್ ಆದಂಗೆ ತಪ್ಪಿಸ್ಕೊಂಡ ಇವ. ಡೈಲಿ ಇದೇ ಬಲೆಗೆ ಬರ್ತಿದ್ದ, ಇಲ್ಲಿ ನೋಡಿ ಗೇಮ್ ಆದಂಗೆ ತಪ್ಪಿಸ್ಕೊಂಡ. ಒಳ್ಳೆ ಮೀನ್ ಬಿದ್ದಿದೆ. ಏ ಅವಂಗ ನಾ ಕೊಡಿ ಕೊಟ್ಟು ಕಳ್ಸ್ರ ಪಾಪ. ನೋಡಿ, ಹಾ ವೈಟ್ ವೈಟ್ ಇಲ್ಲಿ ನೋಡಿ, ಇದೆಲ್ಲ ವೈಟ್ ನೋಡಿ, ವೈಟ್ ನೋಡಿ, ವೈಟ್. ಏ ಯಾಕಲೆ ಮುಖ ಮುಚ್ಕತಿ? ನೀರು ಜೋರಾಗಿ ಬರ್ತಾ ಇದೆ ಇವಾಗ. ಇಲ್ಲಿ ಈ ಕಡೆ ಒಬ್ರು ಚಟ್ಲಿ ಹಾಕ್ತಾ ಇದೆ.
ಹಾಂ, ಇವನ್ನೆಲ್ಲ ವಾಟ್ಸಪ್ ಬಿಡಿ ಶುರು ಆಯ್ತು.
ಹಾ ನೋಡಿ, ಇಲ್ಲಿ ನೋಡಿ ಚಟ್ಲಿ ಚಟ್ಲಿ.
ಚಟ್ಲಿ ಚಟ್ಲಿ ನನ್ನ ಐಡಿ ಮಾಡ್ಕೊಂಡಿದ್ದೀನಿ ಒಂದು ವಾಟ್ಸಪ್.
ಹಾ ನಮಸ್ಕಾರ ಎದ್ರಾಣ್, ಆರಾಮ್.
ಇಲ್ಗಡೆ ಅಪ್ರೂಪಕ್ಕೆ ಒಂದು ಗೇಮ್ ಆಡ್ತದೆ ಅಲ್ಲ. ನೋಡಿ, ಇದೆಲ್ಲ ಬಲೆ, ರಂಪಣಿ ಬಲೆ, ರಂಪಣಿ ಎಲ್ಲ ಇದೇ ತರನೇ ಎಳೆಸ್ಕೊಂಡು ಆ ಕಡೆ ಈ ಕಡೆ ಬಿಟ್ಕೊಂಡು ಎಳೆಯೋದು. ಅಲ್ಲ, ಆ ಕಡೆ ಬಲೆ ಬಿಟ್ಟಿದ್ದಾರೆ ಏನು ಗೊತ್ತಾಗುವುದಿಲ್ಲ. ಇಲ್ಲೆಲ್ಲ ಬೋಟ್ಗಳು ನೋಡಿ, ಹತ್ರನೇ ಇಲ್ಲಿ ಮೀನು ಸಿಗತ್ತಂತ ಹೇಳ್ಬಿಟ್ಟು ಹತ್ರನೇ ನೋಡಿ, ಎಲ್ಲ ಬೋಟ್ಗಳು ಹತ್ರನೇ ಇವೆ. ನೋಡಿ ಇಲ್ಲಿ ನೋಡಿ ಎಷ್ಟು ಹತ್ರ ಇವೆ ಅಂತ. ಕಡ್ಲಕ್ಕಿಂತ ಸ್ವಲ್ಪ ಹೆರಗಿದೆ. ಅವರಷ್ಟು ಒಳಗೆ ಬರೋಕ್ಕಾಗೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಹತ್ತತ್ರ ಬರ್ತಾರೆ. ರಂಪಣಿ ಬಲೆ ಬಿಡುವವರು ರಗಳೆ ಆಗ್ತದೆ ಅಂತ ಹೇಳ್ತಾರೆ ಒಂದೊಂದ್ಸಲ. ನೋಡಿ.
ಬಲಿ ಮೀನು, ಬಲಿ ಮೀನು, ಮಿಕ್ಸರ್ ಮೀನು.
ನೋಡಿ, ಇದು ಇಡೀ ಬಲೆಗೆ ಬಿದ್ದಿರೋದು ಒಂದು ತೊರ್ಕೆ ನೋಡಿ.
ತೊರ್ಕೆ.
ಹಕ್ಕು ತೊರ್ಕೆನ ಇದ ಅಲ್ಲ, ಮತ್ ಕಂಡೆ ಹಕ್ಕು ತೊರ್ಕೆ ಬೇರೆ ತರ ಇರ್ತದೆ ನೋಡಿ. ಇದಕ್ಕಿನ್ನೂ ಜೀವ ಇದೆ ಅನ್ಸುತ್ತೆ, ಇಲ್ಲ ಸತ್ತೋಗಿದೆ ನೋಡಿ. ಅಡ್ಡಿಲ್ಲ, ಇವತ್ತು ಒಳ್ಳೆ ಮೀನ್ ಬಿದ್ದಿದೆ. ಇವರೆಲ್ಲ ಟೂರಿಸ್ಟ್. ಹಾಗೆ ಇಲ್ಲಿಂದ ಮುರುಡೇಶ್ವರ ದೇವಸ್ಥಾನ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ನೋಡಿ, ಇದು ಮುರುಡೇಶ್ವರ ದೇವಸ್ಥಾನ. ನಾವಿರೋದು ಎಲ್ಲಿ ಅಂತ ಕೇಳಬೇಡಿ.
ಬರ್ತೈತೆ ಬರ್ತೈತೆ.
ಬೈಲೂರಿನ ಈ ಒಂದು ಇಲ್ಲಿ ನೋಡಿ, ಇಲ್ಲೊಂದೆರಡು ರೆಸಾರ್ಟ್ಗಳಿದ್ದಾವೆ ನೋಡಿ. ಹಾಗೆ ಅಲ್ಲ ಆ ಕಡೆ ಇರುವಂಥದ್ದು ಓಷನ್ ಎಡ್ಜ್ ನೋಡಿ, ಎಲ್ಲ ಎತ್ತಿಟ್ಟಿದ್ದಾರೆ. ಇದು ಕೊಡುವಿ. ಇವರು ವೆಂಕಟೇಶ್ ಅಣ್ಣ. ಒಂದು ಬದಿಗಿಂದ ಯಾಕಂತ ಬರ್ಬೇಕಿತ್ತು. ಇಲ್ಲಿ ನೋಡಿ, ಇದೆಲ್ಲ ಪಾಪ್ಲೆಟ್, ಪಾಪ್ಲೆಟ್. ಹಾಗೆ ಇದು ಚಟ್ಲಿ ಇಲ್ಲಿ ಇಟ್ಟಿದ್ದಾರೆ. ಈ ಚಳ್ನೀರ್ ಬಂದಿದೆ ತೊರ್ಕೆ ಮರಿ, ತೊರ್ಕೆ ಮರಿ, ತೊರ್ಕೆ ಮರಿ. ಹಾಗೆ ಇಲ್ಲಿ ಚಳ್ನೀರ್ ಬಂದದ್ದು ಚಟ್ಲಿ ನೋಡಿ.
ಬಂಗಡಿ ಬಂಗಡಿ.
ರಂಪಣಿ ಬಲೆಗೆ ಬಂಗಡೆ ಬರಲ್ವಾ ಕೇಳ್ತೀರಲ್ಲ, ಇಲ್ಲಿ ನೋಡಿ ಬಂಗಡೆ. ರಂಪಣಿ ಬಲೆಯಲ್ಲಿ ಬಿದ್ದಿರುವಂತ ಬಂಗಡೆ.
ಇದು ಬಂಗಡಿ.
ಬಂಗಡೆ. ಎತ್ತಿಟ್ಟದ್ದಾ?
ಎತ್ತಿಟ್ಟದ್ದಲ್ವ?
ಹ್ಮ್ ಹ್ಮ್ ಅವ್ರು ಹೇಳೋದು ಗೊತ್ತಾಗುದಿಲ್ವಾ? ಹೆಂಗ ಹೆಂಗಸ್ರಲ್ಲ ಪಾಪ ಮೀನ್ ಎಕ್ತಾ ಇದ್ದಾರೆ. ಹಾ ಹೌದೌದು, ಒಂದ್ ಹೆಂಗ್ಸ್ ಒಂದ್ ಅಕ್ಕ ಮೀನ್ ಎಕ್ ಸಾಕಾಗಿ ನೀರ್ ಕುಡಿತದ. ಅಕ್ಕ ಅದೆಲ್ಲ ನೀವೇ ಹೆಕ್ಕ ಹೋಗುದಾ? ನೀವೇ ಹೆಕ್ಕ ಹೋಗುದಾ? ಹಾ
ಬರ್ತೈತೆ ಬರ್ತೈತೆ.
ಪಾಪ ಅವರು ಸಹಾಯ ಮಾಡ್ತಾರೆ.
ಮಾಡ್ತಾರೆ.
ಹಾ ಇಲ್ಲಿ ನೋಡಿ, ನೀರ್ ಬರ್ತಾ ಇದೆ ನೋಡಿ.
ಏ ಸರಿ ಮಾಡ್ಬೇಕು ವೆಂಕಟೇಶ, ಹಂಗ ಮ್ಯಾನ್ ಮ್ಯಾನ್ ಬಿಟ್ಟ ನಾವು ಸಾಯ್ಬೇಕು.
ನೋಡಿ ಜೋರಾಗಿ ಮಳೆ ಬರ್ತಾ ಇದೆ. ಇಲ್ಲಕ್ಕ ಬಲೆ ಎಲ್ಲ ಖಾಲಿ ಆಯ್ತು, ಇನ್ ಮೀನೆಲ್ಲ ತಗೊಂಡ್ ಬಂದಿದ್ದಾರೆ, ಎಲ್ಲ ಎತ್ತುತ್ತಾವ್ರು. ಸ್ವಲ್ಪ ಕೊಡವಿ ಬಿದ್ದಿದೆ, ಒಂದು ದೊಡ್ಡ ತೊರ್ಕೆ ಬಿದ್ದಿದೆ, ಸ್ವಲ್ಪ ಕೊಡವಿ ಒಂದು ದೊಡ್ಡ ತೊರ್ಕೆ ಬಿದ್ದಿದೆ. ಎಲ್ಲ ಹಾಕದಿರೆಲ್ಲ ಕೊಡಿ ಬಿಟ್ಟಿಗೆ ಬಂದಾರೆ. ಇಲ್ಲಿ ನೋಡಿ ಎಂತ ಮಾಡೋಕ್ಕೂ ಬರುದಿಲ್ಲ, ಈಗ ಎಲ್ಲ ಅದ್ದುತ್ತಾವ್ರು ನೋಡಿ ಕೊಡವಿ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಹಿಂದ್ಗಡೆ ಮೀನ್ ಹೆಕ್ತಾ ಇದ್ದಾರೆ. ಅಂದ್ರೆ ಕೊಡವಿ, ಚಾಪ್ಲೇಟು, ಚಟ್ಲಿ ಇಂಥದ್ದೆಲ್ಲ ಸಪ್ರೇಟ್ ಮಾಡಿ ಈ ಮಿಕ್ಸ್ ಮೀನಿಂದ ಸಪ್ರೇಟ್ ಮಾಡ್ತಾ ಇದ್ದಾರೆ. ಆ ಮಿಕ್ಸ್ ಮೀನನ್ನ ಫಿಶ್ ಮಿಲ್ಗೆ ಕಳಿಸ್ತಾರೆ. ಇಲ್ಲಿ ನೋಡಿ, ನೋಡಿ ಇವಾಗ ಬಿಟ್ಟಿರುವಂತಹ ಬಲೆನ ಆ ಮೀನನ್ನೆಲ್ಲ ತೆಗೆದು ಈಗ ಮತ್ತೆ ದೋಣಿ ತುಂಬ್ತಾ ಇದ್ದಾರೆ. ನೋಡಿ ಅಲ್ಲಿ ಹತ್ರದಿಂದ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಎಲ್ಲ ಒಂದ್ ಕಡೆಯಿಂದ ಇನ್ನೊಂದ್ ಕೈಯನ್ನ ಎಳ್ಕೊಂಡು ಬಂದು ಅವ್ರು ಒಬ್ರು ಎಳ್ಕೊಂಡು ಬಂದು ಕೊಡ್ತಾ ಇರ್ತಾರೆ. ಇಲ್ಲಿ ನೋಡಿ ಬಿಡಿಸಿ ಅದನ್ನ ಚೆನ್ನಾಗಿ ತುಂಬ್ತಾರೆ. ನೋಡಿ ಮೊದಲೆಲ್ಲ ದೊಡ್ಡ ದೋಣಿನ ಬಳಸ್ತಾ ಇದ್ರು, ಈಗ ಮಿಷಿನ್ ದೋಣಿನೇ ಈ ಒಂದು ರಂಪಣಿ ಬಳೆ ಹೊಡೆಯೋಕೆ ಬಳಸ್ತಾರೆ. ನೋಡಿ ಹಾ ತುಂಬಿ ತುಂಬಿ ತುಂಬಿ, ಜೋಶಾಲ ಜೋಶಾಲ.
ಏ ಓಲಾ ಓಲಾ ನೋಡಿ,
ಎಲ್ಲರಿಗೂ ಕೆಲಸ ಮಾಡೋದು, ಇವಂಗೆ ವಿಡಿಯೋ ಮಾಡೋದು.
ಬೆಳಗ್ಗೆಯಿಂದ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಒಂದು ಇದಿರ್ಲಿ, ಚಾಯ್ ಕುಡಿದೆ ಇಲ್ಲಿ ಬಂದ್ಕಂಡು ಈ ನಮೂನಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ ಪಾಪ. ಇಲ್ಲಿ ನೋಡಿ, ಅದು ಜೋರಾಗಿ ಮಳೆ ಬರ್ತಿದೆ, ಅದ್ರಲ್ಲಿ ಅದ್ಕೊಂಡು ಈ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರು ಯಾಕೆ ಹಿಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಲೆಗಳಿಗೆ ದೋಣಿ ಆ ಕಡೆ ಈ ಕಡೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಹಿಡ್ಕೊಂಡಿದ್ದಾರೆ. ನೋಡಿ
ಬೀಟ್ ಬರ್ತದೆ ಏನೋ ತಮಾಷೆ ಬೀಟ್ ಬರ್ತದೆ ನಿಂಗೆ.
ನೋಡಿ ನೋಡಿ ನೋಡಿ, ಕಡ್ಲು ಜಾಸ್ತಿ ಇದೆ. ನೋಡಿ, ತುಂಬ್ತಾ ಇದ್ದಾರೆ. ತುಂಬಿ
1.5 ಕೆಜಿ, ಒಂದು 700.
ಕಡಿಯ ಕಡಿಯ
ಕಡಿ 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 ಕಡಿ.
ಕಡಿಯ ಕಡಿಯ. ನೋಡಿ,
ಕೈ ಕೈ ಜಾಗ.
ಹಾ ಟರ್ಕಿ ಬಾಲ ಕಟ್ ಮಾಡ್ತಾವನೆ.
ಒಂದು ಒಂದು ವಾಟ್ಸಪ್ ಮಾಡ ಎಲ್ಲದವ ರೇವಂತ.
ಹಾ ಹೋಗಿದೆ ಮುಳ್ಳು ಹಡಿಗೋ ಮಂಗ, ಮುಳ್ಳು ತಾಗೋ ಎಂತ.
ಅವನ ಬಗ್ಗೆ.
ಹಾ ಅಡ ಕಡಿ ಅಣ್ಣ, ಕಡಿಯ ಕಡಿಯ, ಯಾಕ ಹಂಗ್ ಮಾಡ್ತಿ? ಕಡಿ ಕಡಿ,
ಏ ಮುಟ್ಟೆ ಹಾಕ, ಈ ಮುಟ್ಟೆ ಹಾಕ, ಆ ಮುಟ್ಟೆ ಹಾಕ, ಮುಟ್ಟೆ ಮುಟ್ಟೆ.
ಮುಟ್ಟಿ ಬ್ಯಾರವ್ರದ್ದು, ಮುಟ್ಟಿ ಬ್ಯಾರವ್ರದ್ದು.
ಅದೇ ಅದೇ ಅವ್ರದ್ದೇ ಮುಟ್ಟೆ ಹಾಕ. ಹಾ, ಹಂಗಲ್ಲ. ಕೈ ಕೈ.
ಹೋಗುರ ಹೋಗುರ, ಅದು ತೊರ್ಕಿ ಮುಳ್ಳು ತೆಗ್ದದಲ್ಲ, ಕಡ್ದ ಪಡ ಪಡ ಎಕ್ಕಾಕ ಹರಿತಾನ.
ಟರ್ಕಿ ಬಾಲನ್ನು ಕಡಿತಾರೆ, ಅದ್ರಾಗ ಮುಳ್ಳಿರ್ತದೆ. ಇದು ತೊರ್ಕೆ.
ಕಲ್ಮ ಕಡಿಬೇಡ, ಚಾಕು ಹೋಗ್ತದೆ.
ಕಲ್ ಮೇಲೆ ಕಡಿಲಿಲ್ಲ ಅವ, ವೈಟ್ ಮೇಲೆ ಕಡಿತಾವ.
ಟರ್ಕಿ ಮುಳ್ಳಿರ್ತದೆ, ಅದಕ್ಕೆ ಬಾಲನ್ನು ಕಡ ತೆಗಿತೇವೆ.
ಅದು ಮುಳ್ಳು ಡೇಂಜರ್ ಅಲ್ಲ, ಅದಕ್ಕಾಗಿ.
ಕೊಂಚ ಅಂದ್ರೆ ಆಯ್ತಾ? ಅಂದ್ರೆ ಜನಗೆ ಕಾಲ್ ತೆಗೆದ್ರೆ.
ನಮಸ್ಕಾರ ಹೇಳಿ. ಇದೆಲ್ಲ ಪಾಪ ವಿವರಣೆ ಕೊಡ್ತಾ ಇರ್ತಾರೆ. ಇದು ಮುಳ್ಳು ತೆಗುವುದು ಅಂತಕ್ಕಂತ ಹೇಳಿದ್ರೆ ಅದು ಯಾರಿಗಾರು ಹೊಡೆದ್ರೆ ಸೆರ್ಕೆ ಆಗ್ತದ ಅಂತ ಹೇಳ್ಬಿಟ್ಟು ಅದನ್ನ ಮುಳ್ಳು ತೆಗಿತಾರೆ. ನೋಡಿ, ಅವನು ಬಡ ಬಡ ಕಟ್ ಮಾಡಿ ಹಾಕ್ತಾವನು. ನಮ್ಮ ಅಣ್ಣ ರೇವಂತ, ಯಾರನ್ ಮಾಡಿದ್ದೀರಾ? ಹೋಗುರ. ಇಲ್ಲಿ ನೋಡಿ, ದೋಣಿ ಬಲಿ ಎಲ್ಲ ತುಂಬಿ ದೋಣಿ ಮ್ಯಾನ್ ಹಾಕಿ ಬರ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಹಾಗೆ ಶೇರ್ ಹಾಗೆ ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ. ನೋಡಿ, ದೋಣಿ ತುಂಬಿ ಎಲ್ಲರೂ ಬಂದರು. ಇಷ್ಟೊತ್ತರಿಗೆ ನಂಗೆ ಕೊಡೆ ಕೊಟ್ಟವ್ರು ಇವರೇ. ಧನ್ಯವಾದ, ತುಂಬ ತುಂಬ ಧನ್ಯವಾದ.
ತುಂಬಾ ತುಂಬಾ
ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. <laughs>
ಲೈಕ್ ಮಾಡಿ, ಸಪೋರ್ಟ್ ಮಾಡಿ.